ಮಾರನೇ ದಿನ ಮನೆ ಕೆಲಸದವಳು ಬಂದಿದ್ದರಿಂದ ಅಷ್ಟೇನು ಕೆಲಸವಿರಲಿಲ್ಲ. ಹಾಗಾಗಿ ಯಾವುದೋ ಕೈಗೆ ಸಿಕ್ಕ ಕಾದಂಬರಿ ಓದುತ್ತಾ ಆ ದಿನ ಕಳೆದಿದ್ದಳು. ಕಾಲೇಜ್ ತೆರೆಯಲು ಇನ್ನು 3 ದಿನ ಬಾಕಿ ಇತ್ತು. ಅಂದು ಬೆಳಗ್ಗೆಯಿಂದಲೇ ಸಣ್ಣದಾಗಿ ಮಳೆ ಜಿನುಗುತ್ತಿತ್ತು. ಆ ಚುಮು ಚುಮು ಚಳಿಯಲ್ಲಿ ಸಣ್ಣಗೆ ಸುರಿಯುತ್ತಿರುವ ಸೋನೆ ಮಳೆಯಲ್ಲಿ ನೆನೆಯುವುದೇ ಒಂದು ಆನಂದ ನಮ್ಮ ಆರುಗೆ. ಮಳೆ ಸಣ್ಣ ಇರುವಾಗಲೇ ರೋಡಿಗೆ ಬಂದು ಆಕಾಶದತ್ತ ಕೈಚಾಚಿ ನೆನೆಯುತ್ತ ನಿಂತವಳು ಅಲ್ಲಿ ಸುತ್ತಮುತ್ತ ಯಾರೂ ಇಲ್ಲದೆ ಇರುವುದನ್ನು ಕಂಡು ಕೆಲವೇ ನಿಮಿಷಗಳಲ್ಲಿ ಸ್ಟೆಪ್ ಹಾಕಲು ಶುರು ಮಾಡಿದಳು. ಅವಳು ಡ್ಯಾನ್ಸ್ನಲ್ಲಿ ಅದೆಷ್ಟು ಮಗ್ನಳಾಗಿದ್ದಳೆಂದರೆ ಮಳೆ ಜೋರಾಗಿದ್ದು ಕೂಡ ಅವಳ ಅರಿವಿಗೆ ಬಂದಿರಲಿಲ್ಲ. ಹೀಗೆ ಮೈಮರೆತು ಕುಣಿಯುತ್ತಿದ್ದವಳ ಬಳಿಗೆ ಬಂದು ನಿಂತಿದ್ದ ಒಬ್ಬ ಹ್ಯಾಂಡ್ಸಮ್ ಯುವಕ. ಕುಣಿಯುತ್ತಾ ಕುಣಿಯುತ್ತಾ ಕೊನೆಗೂ ಅವನ ನೋಡಿದವಳು ಕೂಡಲೇ ಡ್ಯಾನ್ಸ್ ನಿಲ್ಲಿಸಿದಳು. ಅವನು ಹತ್ತಿರ ಬರುತ್ತಿದ್ದಂತೆ ಅವನ ಮುಖವನ್ನು ಸರಿಯಾಗಿ ನೋಡಿದವಳಿಗೆ ಅರ್ಥವಾಗಿತ್ತು ಅವನು ಅದೇ ರೌಡಿ ಎಂದು. ಗಾಬರಿಗೊಂಡವಳು ಮರುಕ್ಷಣವೇ ಓಡಿದಳು ತನ್ನ ಗೆಸ್ಟ್ ಹೌಸ್ ಕಡೆಗೆ. ಇಷ್ಟು ಹೊತ್ತು ಅವಳನ್ನೇ ಮರುಳನಂತೆ ನಿಂತು ಕಣ್ತುಂಬಿಕೊಳ್ಳುತ್ತಿದ್ದವನು ಇನ್ನೇನು ಅವಳನ್ನು ಮಾತನಾಡಿಸಬೇಕು ಎಂದುಕೊಳ್ಳುವಷ್ಟರಲ್ಲಿ ಅವಳು ಓಡಿ ಹೋಗಿದ್ದಳು. ಅವಳು ಹೋದ ದಿಕ್ಕನ್ನೇ ನೋಡುತ್ತಾ, ಇನ್ನೊಮ್ಮೆ ನನ್ನ ಕಣ್ಣಿಗೆ ಕಾಣಬೇಡವೇ ಹುಡುಗಿ, ನೀ ಮತ್ತೆ ಕಂಡರೆ ನೀನೇ ನನ್ನ ಸಂಗಾತಿ ಎಂದು ಮನದಲ್ಲಿ ಅಂದುಕೊಂಡು ತನ್ನ ಕಾರತ್ತಿ ಹೊರಟು ಹೋಗಿದ್ದ ಆ ಹುಡುಗ. ಅವನು ಬೇರೆ ಯಾರೂ ಅಲ್ಲ, ನಮ್ಮ ಆರ್ಯವರ್ಧನ್. ಪಾಪ, ಮೊದಲ ಭೇಟಿಯಲ್ಲೇ ನಮ್ಮ ಹುಡುಗನನ್ನು ರೌಡಿ ಎಂದು ತಪ್ಪಾಗಿ ತಿಳಿದುಕೊಂಡಿದ್ದಾಳೆ ನಮ್ಮ ಆರಾಧ್ಯ. ಇನ್ನು ಇವರಿಬ್ಬರ ಪ್ರೀತಿ ಹೇಗೆ ಮುಂದುವರಿಯುವುದೋ ಏನೋ. ಅಷ್ಟಕ್ಕೂ ಆರ್ಯ ಯಾಕೆ ಅವತ್ತು ರೌಡಿಗಳ ಥರ ದೊಣ್ಣೆ ಹಿಡಿದುಕೊಂಡು ಹೊಡೆಯಲು ಹೋಗಿದ್ದ ಮುಂದೆ ತಿಳಿಯುತ್ತೆ. ಅಂದು ಮಳೆಯಲ್ಲಿ ನೆನೆದು ಜೊತೆಗೆ ನಮ್ಮ ಆರ್ಯನನ್ನು ನೋಡಿದ ಪರಿಣಾಮವಾಗಿ ಮರುದಿನ ಪೂರ್ತಿ ಜ್ವರ ಬಂದು ಮಲಗಿದಳು ನಮ್ಮ ಆರಾಧ್ಯ. ಕೆಲಸದ ಶಾರದಮ್ಮ ಅವಳನ್ನು ಚೆನ್ನಾಗಿ ನೋಡಿಕೊಂಡಿದ್ದರು. 2 ದಿನಗಳಲ್ಲಿ ಚೇತರಿಸಿಕೊಂಡವಳು ಒಂದು ದಿನ ರೆಸ್ಟ್ ಮಾಡಿ ಕಾಲೇಜ್ ಕಡೆ ಮುಖ ಮಾಡಿದ್ದಳು. ಒಬ್ಬಳೇ ಬಂದಿದ್ದರಿಂದ ಮನದಲ್ಲಿ ಕೊಂಚ ಭಯ ತುಂಬಿಕೊಂಡೇ ಬಂದವಳಿಗೆ ಎದುರಾಗಿತ್ತು ರ್ಯಾಗಿಂಗ್ ಭೂತ. ಛೆ, ಈ ಕಾಲೇಜ್ನಲ್ಲಿ ಯಾರೂ ರ್ಯಾಗಿಂಗ್ ಮಾಡಲ್ಲ ಅಂತ ಹೇಳ್ತಿದ್ರು, ಇಲ್ಲಿ ನೋಡಿದರೆ ರ್ಯಾಗಿಂಗ್ ನಡೀತಾ ಇದೆಯಲ್ಲ ಎಂದು ಮನದಲ್ಲೇ ಅಂದುಕೊಂಡವಳು ಅವಳನ್ನೇ ಕರೆದ ಸೀನಿಯರ್ಸ್ ಗ್ಯಾಂಗ್ ಕಡೆ ನಡೆದುಕೊಂಡು ಹೋಗಿದ್ದಳು. ಒಟ್ಟು 4 ಜನ ಸೀನಿಯರ್ಸ್ ನಿಂತಿದ್ದರು. ಏನ್ ನಿನ್ನ ಹೆಸರು ಎಂದು ಒಬ್ಬ ಗತ್ತಿನಲ್ಲಿಯೇ ಕೇಳಿದ. ಆರಾಧ್ಯ ಎಂದು ಮೆಲುಧ್ವನಿಯಲ್ಲಿ ಅವಳು ಹೇಳಿದ ಮಾತು ಯಾರಿಗೂ ಕೇಳಿಸಿಯೇ ಇರಲಿಲ್ಲ. ಆ ಏನು ಏನಂದೆ, ಅದೇನು ಹೇಳ್ತೀಯೋ ಅದನ್ನು ಸ್ವಲ್ಪ ಜೋರಾಗಿ ಹೇಳು, ಯಾಕೆ ಬೆಳಗ್ಗೆ ತಿಂಡಿ ತಿಂದು ಬಂದಿಲ್ವಾ ಎಂದು ಕೇಳಿದ ಮತ್ತೊಬ್ಬ. ಹೇಗೋ ಧೈರ್ಯ ತಂದುಕೊಂಡು ಆರಾಧ್ಯ ಎಂದು ಅವರಿಗೆ ಕೇಳಿಸುವಂತೆ ಹೇಳಿದಳು. ಅವರ ಗುಂಪಿನಲ್ಲಿ ಇದ್ದ ಮತ್ತೊಬ್ಬ ಒಂದು ಗುಲಾಬಿ ಹೂವನ್ನು ಅವಳ ಮುಂದೆ ಹಿಡಿದಿದ್ದ. ಅದನ್ನು ಕಂಡ ಕೂಡಲೇ ಗಾಬರಿಯಾಗಿದ್ದಳು ಆರಾಧ್ಯ. ಅವಳ ಗಾಬರಿಯನ್ನು ಕಂಡ ಆ ಹುಡುಗ, ಹಲೋ, ಅದ್ಯಾಕಷ್ಟು ಗಾಬರಿ ಆಗ್ತೀಯಾ? ನಾನೇನು ನಿನಗೆ ಪ್ರಪೋಸ್ ಮಾಡ್ತಿಲ್ಲ, ತಗೋ ಈ ರೋಸ್ನ ಎಂದು ಗದರಿದಾಗ ತಡಬಡಾಯಿಸಿ ಗಾಬರಿಯಿಂದಲೇ ರೋಸ್ ತೆಗೆದುಕೊಂಡಿದ್ದಳು. ಹೇಳೋದನ್ನು ಸರಿಯಾಗಿ ಕೇಳಿಸ್ಕೊ.
ಈಗ ಕಾಲೇಜ್ ಗೇಟ್ನಿಂದ ಯಾವ ಹುಡುಗ ಫಸ್ಟ್ ಬರ್ತಾನೋ ಅವನಿಗೆ ಈ ರೋಸ್ ಕೊಟ್ಟು ಪ್ರಪೋಸ್ ಮಾಡಬೇಕು, ಅರ್ಥ ಆಯ್ತಾ ಎಂದು ಅವರು ಹೇಳಿದ್ದಕ್ಕೆ, ಸರ್ ಪ್ಲೀಸ್ ಸರ್, ಪ್ರಪೋಸ್ ಗಿಪೋಸ್ ಎಲ್ಲ ಏನೂ ಬೇಡ, ಪ್ಲೀಸ್ ಏನಾದರೂ ಬೇರೆ ಟಾಸ್ಕ್ ಕೊಡಿ ಮಾಡ್ತೀನಿ ಎಂದು ತುಸು ಧೈರ್ಯ ತಂದುಕೊಂಡು ಕೇಳಿದ್ದಳು ಆರಾಧ್ಯ. ಆದರೆ ಅವರು ಇಲ್ಲಿ ಸೀನಿಯರ್ಸ್, ನೀನಾ ಇಲ್ಲ ನಾವ, ಹೇಳಿದಷ್ಟು ಮಾಡಬೇಕು ಅಷ್ಟೆ, ಇಲ್ಲ ಅಂದರೆ ಎಂದು ತೋರು ಬೆರಳು ತೋರಿಸುತ್ತಾ ಹೆದರಿಸಿದ್ದ ಮತ್ತೊಬ್ಬ. ಅವಳಿಗೆ ಈಗ ಅವರು ಹೇಳಿದಂತೆ ಮಾಡದೆ ಬೇರೆ ದಾರಿ ಇರಲಿಲ್ಲ. ಅದೇ ಸಮಯಕ್ಕೆ ಕಾಲೇಜ್ ಗೇಟ್ ದಾಟಿ ಬಂದಿತ್ತೊಂದು ಬೈಕ್. ಅದರಲ್ಲಿ ಕುಳಿತಿದ್ದ ಹುಡುಗ ನೋಡೋಕೆ ಸಖತ್ ಹ್ಯಾಂಡ್ಸಮ್ ಆಗಿದ್ದ. ಆ ದೇಹ ಮೈಕಟ್ಟು ನೋಡಿ ಬೀಳದ ಹುಡುಗಿಯರೇ ಇಲ್ಲ ಎನ್ನುವಷ್ಟು ಸುಂದರವಾಗಿದ್ದ. ಐರನ್ ಮಾಡಿದ ಶರ್ಟನ್ನು ಇನ್ಶರ್ಟ್ ಮಾಡಿ ಒಂದು ಕೈಗೆ ವಾಚ್ ಕಟ್ಟಿದವನು ನೋಡಿದರೆ ಸಖತ್ ಡೀಸೆಂಟ್ ಎನಿಸಿದ್ದು ಸುಳ್ಳಲ್ಲ. ಆದರೆ ಅವನು ಹೆಲ್ಮೆಟ್ ಹಾಕಿದ್ದರಿಂದ ಮುಖ ಮಾತ್ರ ಕಾಣುತ್ತಿರಲಿಲ್ಲ. ಅವನು ಬೈಕ್ ಪಾರ್ಕ್ ಮಾಡುವಾಗಲೇ ಹೋಗು ಎನ್ನುವಂತೆ ಕಣ್ಣಲ್ಲೇ ಸನ್ನೆ ಮಾಡಿದ ಸೀನಿಯರ್ಸ್ ಕಂಡು ಭಯದಿಂದಲೇ ಅವನ ಬಳಿ ಹೊರಟಿದ್ದಳು ಆರಾಧ್ಯ. ಮೊದಲು ಪ್ರಪೋಸ್ ಮಾಡಿ ನಂತರ ಇದು ರ್ಯಾಗಿಂಗ್ ಆಗಿ ಮಾಡಿದ್ದು ಅಂತ ಅವರ ಬಳಿ ಹೇಳಿದರಾಯಿತು ಎಂದುಕೊಂಡೇ ಅಲ್ಲಿಗೆ ಹೋಗಿದ್ದಳು. ಅವನು ಹೆಲ್ಮೆಟ್ ತೆಗೆದ ಕೂಡಲೇ ಅವನನ್ನು ನೋಡಿದ ಸೀನಿಯರ್ ಗುಂಪು, ಲೋ ಸೀನಿಯರ್ ಮಗ, ಅವರಿಗೆ ಏನಾದರೂ ನಾವೇ ರ್ಯಾಗಿಂಗ್ ಮಾಡಿದ್ದು ಅಂತ ಗೊತ್ತಾದರೆ ಅಷ್ಟೇ ಕತೆ, ಅಟ್ಟಾಡಿಸ್ಕೊಂಡು ಹೊಡಿತಾರೆ ಎಂದು ಒಬ್ಬ ಎಂದರೆ, ಮತ್ತೆ ಯಾಕೋ ಇಲ್ಲೇ ನಿಂತಿರೋದು, ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡೋಣ ಬಾ ಎಂದ ಮತ್ತೊಬ್ಬನ ಮಾತಿಗೆ ಎಲ್ಲರೂ ಜಾಗ ಖಾಲಿ ಮಾಡಿದರು. ಇತ್ತ ಅವನ ಬಳಿ ಬಂದ ಆರಾಧ್ಯ ಅವನ ಮುಖ ಸಹ ನೋಡದೆ ತಲೆ ಬಗ್ಗಿಸಿ ಅವನಿಗೆ ರೋಸ್ ಕೊಟ್ಟು I love you ಎಂದು ನಡುಗುವ ಧ್ವನಿಯಲ್ಲಿಯೇ ಪ್ರಪೋಸ್ ಮಾಡಿದ್ದಳು. ಅವಳನ್ನೇ ನೋಡುತ್ತಾ ಕಣ್ತುಂಬಿಕೊಳ್ಳುತ್ತಿದ್ದವನು ಅವಳು ಹೇಳಿದ್ದು ಕನಸೋ ನನಸೋ ಎಂಬ ಗೊಂದಲದಲ್ಲಿಯೇ ಅವಳು ಕೊಟ್ಟ ರೋಸ್ ತೆಗೆದುಕೊಂಡಿದ್ದನು. ಅವಳ ಮತ್ತೆ ಮಾತು ಮುಂದುವರೆಸುತ್ತಾ, ಪ್ಲೀಸ್ ತಪ್ಪು ತಿಳಿಬೇಡಿ, ಅದು ಸೀನಿಯರ್ಸ್ ರ್ಯಾಗಿಂಗ್ ಮಾಡ್ತಿದ್ದಾರೆ, ಅವರೇ ಹೇಳಿದ್ದು ನಿಮಗೆ ರೋಸ್ ಕೊಟ್ಟು ಪ್ರಪೋಸ್ ಮಾಡೋಕೆ ಅಂದಾಗ ಸುತ್ತಲೂ ನೋಡಿದವನು ಯಾರು ಕಾಣದಿದ್ದಾಗ ಯಾವ ಸೀನಿಯರ್ ಹೇಳಿದ್ದು ನಿಮಗೆ ಎಂದು ಕೇಳಿದ. ಅವರು ಎನ್ನುತ್ತಾ ಸೀನಿಯರ್ಸ್ ನಿಂತಿದ್ದ ಕಡೆ ತಿರುಗಿದವಳು ಅಲ್ಲಿ ಯಾರು ಇಲ್ಲದಿರುವುದನ್ನು ಕಂಡು ಗಾಬರಿಗೊಂಡವಳ ಕಿವಿಯ ಬಳಿ ಬಂದ ಆ ವ್ಯಕ್ತಿ I love you too sweetheart ಎಂದು ಮೆಲ್ಲನುಸಿರಿದ್ದ. ಅದನ್ನು ಕೇಳಿ ಗಾಬರಿಯಿಂದ ಅವನ ಮುಖ ನೋಡಿದವಳು ಮತ್ತಷ್ಟು ಭಯಗೊಂಡಳು. ಏಕೆಂದರೆ ಅವಳೆದುರು ನಿಂತಿದ್ದು ಆರ್ಯ. ಅವನನ್ನು ಕಂಡ ಭಯದಲ್ಲಿ ಒಂದು ಕ್ಷಣವೂ ಅಲ್ಲಿ ನಿಲ್ಲದೆ ಕ್ಲಾಸ್ ರೂಮ್ನತ್ತ ಓಡಿದಳು ಆರಾಧ್ಯ. ರೀ ಮಿಸ್, ಒಂದು ನಿಮಿಷ ನಿಂತ್ಕೊಳ್ಳಿ, ಕಡೆ ಪಕ್ಷ ನಿಮ್ಮ ಹೆಸರಾದರೂ ಹೇಳಿ ಹೋಗಿ ಎಂದು ಅವನು ಹೇಳಿದ್ದು ಅವಳಿಗೆ ಕೇಳುತ್ತಿದ್ದರೂ ಅದನ್ನು ಇಗ್ನೋರ್ ಮಾಡಿ ಹೋಗಿದ್ದಳು. ಓಡುತ್ತಾ ಬಂದವಳು ಕಾಲೇಜ್ ಕಾರಿಡಾರ್ನಲ್ಲಿ ನಿಂತು ಎದುರುಸಿರು ಬಿಡುತ್ತಾ, ಅದೆಂಥ ಕಡೆ ಬಂದು ತಗ್ಲಾಕೊಂಡೆ ನಾನು, ಎಲ್ಲಿ ಹೋದರೂ ಆ ರೌಡಿನೇ ಕಾಣ್ತಾನೆ, ಆದರೂ ಈ ಕಾಲೇಜ್ನಲ್ಲಿ ರೌಡಿಗಳಿಗೆಲ್ಲ ಹೇಗೆ ಸೀಟ್ ಕೊಟ್ಟರು ಅಂತಾನೆ ಗೊತ್ತಾಗ್ತಿಲ್ಲ, ಹೇಳ್ಕೊಳ್ಳೋಕೆ ರೆಪ್ಯುಟೆಡ್ ಕಾಲೇಜು ಆದರೆ ರೌಡಿಗಳೆಲ್ಲ ಇದ್ದಾರೆ ಇಲ್ಲಿ. ಅವನು ಲವ್ you to ಅಂತ ಬೇರೆ ಹೇಳಿದ್ದಾನೆ. ನಾಳೆ ಇದೇ ನೆಪ ಮಾಡಿಕೊಂಡು ನನ್ನ ಹಿಂದೆ ಬಿದ್ದರೆ ಏನು ಮಾಡಲಿ ಎಂದು ಯೋಚಿಸುತ್ತಿರುವಾಗಲೇ ಬೆಲ್ಲಾಗಿತ್ತು. ಒಳಗೆ ಹೋಗಿ ಕುಳಿತವಳಿಗೆ ಯಾರೂ ಸ್ನೇಹಿತರಿರಲಿಲ್ಲ. ಸ್ನೇಹಿತರನ್ನಾಗಿ ಮಾಡಿಕೊಳ್ಳುವ ಆಸೆಯೂ ಅವಳಿಗಿರಲಿಲ್ಲ. ಕ್ಲಾಸ್ ರೂಮ್ ತುಂಬ ಒಂದೇ ವಿಷಯ ಹರಿದಾಡುತ್ತಿತ್ತು. ಏ, ನಮ್ಮ ಸೀನಿಯರ್ ನಮಗೆ ಲೆಕ್ಚರರ್ ಆಗಿ ಬರ್ತಾ ಇದ್ದಾರಂತೆ. ಸದ್ಯ ಈ ವರ್ಷ ಪೂರ್ತಿ ಅವರನ್ನು ನೋಡದೆ ಹೇಗಿರೋದು ಅನಿಸಿತು. ಈ ರೀತಿಯಾದರೂ ಕಣ್ಣನ್ನು ತಂಪು ಮಾಡಿಕೊಳ್ಳಬಹುದು. ಸಾಧ್ಯ ಈ ಸರಿನಾದರೂ ಸೀನಿಯರ್ ನನ್ನ ಪ್ರೀತಿನ ಒಪ್ಪಿಕೊಂಡರೆ ಸಾಕು. ಅಯ್ಯೋ, ಮೊದಲು ಅವರ ಮುಂದೆ ನಿನ್ನ ಪ್ರೀತಿ ಹೇಳ್ಕೊಳ್ಳೋ ಧೈರ್ಯ ಇದೆಯಾ ನಿನಗೆ? ಹೀಗೆ ಇನ್ನು ಏನೇನು ಮಾತುಗಳು ಕೇಳಿ ಬರುತ್ತಿದ್ದವು. ಒಟ್ಟಿನಲ್ಲಿ ಇಡೀ ಕಾಲೇಜ್ ಹುಡುಗಿಯರ ಹೃದಯ ಕದ್ದ ಚೋರನೊಬ್ಬ ನಮಗೆ ಪಾಠ ಮಾಡೋಕೆ ಬರುತ್ತಿದ್ದಾನೆ ಎಂಬುದು ಮಾತ್ರ ಆರಾಧ್ಯಳಿಗೆ ಸ್ಪಷ್ಟವಾಗಿತ್ತು. ಹಾಗೂ ಅವರನ್ನು ನೋಡುವ ಕುತೂಹಲವೂ ಇತ್ತು. ಅವಳು ಅವಳ ಯೋಚನೆಯಲ್ಲಿ ಮುಳುಗಿದ್ದರೆ, hello miss, I am Artha, your sweet name please ಎನ್ನುತ್ತಾ ಆರಾಧ್ಯಳನ್ನು ಮಾತಿಗೆಳೆಯತೊಡಗಿದ್ದಳು ಒಬ್ಬಳು ಹುಡುಗಿ. ಆರಾಧ್ಯ ತನ್ನ ಹೆಸರನ್ನು ಹೇಳಿದ ಮೇಲೂ ಸುಮ್ಮನಾಗದೆ ಫ್ರೆಂಡ್ಸ್ ಎನ್ನುತ್ತಾ ಕೈ ಮುಂದೆ ಮಾಡಿದ್ದಳು. ಆರಾಧ್ಯ ಅದಕ್ಕೆ ಏನೂ ರಿಯಾಕ್ಟ್ ಮಾಡದೆ ಇರುವುದನ್ನು ಕಂಡು ತಾನೇ ಆರಾಧ್ಯಳ ಕೈ ಕುಲುಕಿ, thank you so much ನನ್ನ ಫ್ರೆಂಡ್ ಆಗಿದ್ದಕ್ಕೆ ಎನ್ನುತ್ತಾ ಆರಾಧ್ಯಗೆ ಮಾತನಾಡಲು ಸಹ ಬಿಡದೆ ತಾನೇ ಪಟಪಟನೆ ಮಾತನಾಡತೊಡಗಿದ್ದಳು. ಮೊದಮೊದಲು ಆರಾಧ್ಯಗೆ ಅದು ಇರಿಟೇಟಿಂಗ್ ಎನಿಸಿದರೂ ನಂತರ ಅದೇ ಅವಳಿಗೆ ಇಷ್ಟವಾಗತೊಡಗಿತ್ತು. ಯಾವಾಗಲೂ ಸೈಲೆಂಟ್ ಆಗಿರುವ ಆರಾಧ್ಯಗೆ ಅರುಳು ಉರಿದಂತೆ ಮಾತನಾಡುವ ಅರ್ಥ ಬಹಳ ಹಿಡಿಸಿದ್ದಳು. ಒಟ್ಟಿನಲ್ಲಿ ಆರಾಧ್ಯಳ ಅನುಮತಿ ಸಹ ಪಡೆಯದೆ ಅವಳನ್ನು ಫ್ರೆಂಡ್ ಮಾಡಿಕೊಂಡು ಬಿಟ್ಟಿದ್ದಳು ಅರ್ಥ. ಸ್ವಲ್ಪ ಸಮಯದಲ್ಲಿ ಗಿಜಿ ಗಿಜಿ ಗುಟ್ಟುತ್ತಿದ್ದ ಕ್ಲಾಸ್ ರೂಮ್ ಇದ್ದಕ್ಕಿದ್ದಂತೆ ನಿಶಬ್ದವಾಗಿತ್ತು. ಪಕ್ಕದಲ್ಲಿ ಯಾವುದೋ ಹುಡುಗಿ ತನ್ನ ಪಕ್ಕದ ಹುಡುಗಿಗೆ, ಏ ಸೀನಿಯರ್ ಬಂದ್ರು ಕಣೆ ಎಂದು ಮೆಲ್ಲಗೆ ಹೇಳಿದ್ದು ಆರಾಧ್ಯಳ ಕಿವಿಗೂ ಬಿದ್ದಿತ್ತು. ಎದ್ದು ನಿಲ್ಲುತ್ತಾ ಯಾರಿರಬಹುದು ಆ ಸೀನಿಯರ್ ಎಂದುಕೊಳ್ಳುತ್ತಾ ಅತ್ತ ತಿರುಗಿದವಳು ಒಮ್ಮೆಲೆ ಶಾಕ್ ಆಗಿದ್ದಳು. ಏಕೆಂದರೆ ಅಲ್ಲಿ ಇದ್ದಿದ್ದು ಆರ್ಯ. ಅವನನ್ನು ನೋಡಿದ ಶಾಕ್ನಲ್ಲಿ ಇಡೀ ಕ್ಲಾಸ್ ಪೂರ್ತಿ ಕುಳಿತರೂ ಅವಳಿನ್ನೂ ನಿಂತೇ ಇದ್ದಳು. ಅದನ್ನು ನೋಡಿದ ಆರ್ಯ, ಹಲೋ ಮಿಸ್, ನಿಮಗೇನು ಸ್ಪೆಷಲ್ ಆಗಿ ಹೇಳ್ಬೇಕಾ ಕುಳಿತುಕೊಳ್ಳೋಕೆ ಎಂದು ಗಂಭೀರ ಧ್ವನಿಯಲ್ಲಿ ಹೇಳಿದಾಗ ಸುತ್ತಲೂ ಒಮ್ಮೆ ನೋಡಿದವನು ಸಾರಿ ಸರ್ ಎಂದು ಭಯದಿಂದಲೇ ಹೇಳಿ ಕುಳಿತಿದ್ದಳು. ಅವಳ ರೀತಿಗೆ ಅವನಿಗೆ ನಗು ಬಂದರೂ ಕೂಡ ಕಂಟ್ರೋಲ್ ಮಾಡಿಕೊಂಡವನು ಗಂಭೀರ ಮುಖಭಾವ ಒತ್ತೆ ಅಂದಿನ ಪಾಠ ಶುರು ಮಾಡಿದ. ಮೊದಮೊದಲು ಅವನ ಬಗ್ಗೆ ತಲೆ ಕೆಡಿಸಿಕೊಂಡ ಆರಾಧ್ಯ ನಂತರ ಪಾಠದ ಕಡೆ ಗಮನ ಕೊಟ್ಟಿದ್ದಳು. ಆರ್ಯ ಪಾಠ ಮಾಡುವ ರೀತಿ ಎಂಥವರನ್ನು ಸಹ ಪಾಠದ ಕಡೆ ಎಳೆದು ಬಿಡುತ್ತಿತ್ತು. ಆ ರೀತಿ ಕುತೂಹಲ ಮೂಡಿಸುತ್ತಾ ಎಲ್ಲವನ್ನು ತನ್ನತ್ತ ಸೆಳೆದು ಪಾಠ ಮಾಡುತ್ತಿದ್ದ. ಆರಾಧ್ಯ ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ಅವನ ಕ್ಲಾಸ್ ಮುಗಿದಾಗ ಎಷ್ಟು ಬೇಗ ಕ್ಲಾಸ್ ಮುಗಿಯಿತಾ ಎಂದೆನಿಸದೇ ಇರಲಿಲ್ಲ ಎಲ್ಲರಿಗೂ. ಆರಾಧ್ಯ ಕೂಡ ಪರವಾಗಿಲ್ಲ, ರೌಡಿಯಾದರೂ ಪಾಠನ ಸೂಪರಾಗಿ ಮಾಡ್ತಾನೆ ಎಂದು ಮನದಲ್ಲಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಳು. ಮರುಕ್ಷಣವೇ ಆದರೂ ಆದಷ್ಟು ಅವನಿಂದ ದೂರ ಇರಬೇಕು ಎಂದು ಮನದಲ್ಲಿ ಅಂದುಕೊಂಡಿದ್ದಳು. ಇತ್ತ ಸ್ಟಾಫ್ ರೂಮ್ಗೆ ಬಂದ ಆರ್ಯ ಬಹಳವೇ ಖುಷಿಯಾಗಿದ್ದ. ತನ್ನ ಮನದರಸಿಯನ್ನು ಕಣ್ತುಂಬಿಕೊಳ್ಳುತ್ತಾ ಪಾಠ ಮಾಡಿದ್ದು ಖುಷಿಯಾಗಿತ್ತು ಅವನಿಗೆ.
ಅದಕ್ಕಿಂತ ಹೆಚ್ಚಾಗಿ ಇನ್ನು ಮುಂದೆ ದಿನವೂ ಅವಳನ್ನು ನೋಡಬಹುದು ಎಂಬ ಸಂಭ್ರಮ ಅವನಲ್ಲಿ. ಹಿಂದೆಯೇ ತನ್ನ ತಾಯಿಗೆ ಕಾಲ್ ಮಾಡಿ ಊರು ತಲುಪಿದ್ರೆ ಎಂದು ಕನ್ಫರ್ಮ್ ಮಾಡಿಕೊಂಡಿದ್ದ. ಜೊತೆಗೆ ಅಮ್ಮ, ನನಗೆ ನಿಮ್ಮ ಸೊಸೆ ಸಿಕ್ಕಿದ್ದಾಳೆ, ಆದಷ್ಟು ಬೇಗ ಅವಳನ್ನು ಮನೆಗೆ ಕರ್ಕೊಂಡು ಬರ್ತೀನಿ ಎಂದು ಹೇಳುವುದನ್ನು ಮರೆಯಲಿಲ್ಲ. ಹಾಗೋ ಹೀಗೋ ಅಂದಿನ ದಿನದ ಕಾಲೇಜು ಮುಗಿದಿತ್ತು. ಕಾಲೇಜ್ ಮುಗಿಯುವ ವೇಳೆಗೆ ಅರ್ಥ ಆರಾಧ್ಯಗೆ ಹತ್ತಿರವಾಗಿದ್ದಳು. ಇಬ್ಬರು ಒಟ್ಟಿಗೆ ಕಾಲೇಜಿನಿಂದ ಬಸ್ ಸ್ಟಾಪ್ ಕಡೆಗೆ ನಡೆದು ಹೋಗುವಾಗ ಪಕ್ಕದ ಪಾರ್ಕ್ನಲ್ಲಿ ನಡೆಯುತ್ತಿದ್ದ ದೃಶ್ಯ ಅವರಿಬ್ಬರ ಕಣ್ಣಿಗೆ ಬಿದ್ದಿತ್ತು. ಬೆಳಗ್ಗೆ ಆರಾಧ್ಯಳನ್ನು ರೇಗಿಸಿದ್ದ ಅದೇ ನಾಲ್ಕು ಹುಡುಗರು ಕೈಕಟ್ಟಿ ತಲೆ ತಗ್ಗಿಸಿ ನಿಂತಿದ್ದ ಆರ್ಯ ಅವರೆಲ್ಲರಿಗೂ ಗಂಭೀರವಾಗಿ ಏನನ್ನೋ ಹೇಳುತ್ತಾ ವಾರ್ನ್ ಮಾಡುತ್ತಿದ್ದ. ಆದರೆ ಇವರಿಬ್ಬರು ದೂರ ಇದ್ದಿದ್ದರಿಂದ ಅವರ ಮಾತುಗಳಾವುವೂ ಕೇಳುತ್ತಿರಲಿಲ್ಲ. ಆಗ ಅರ್ಥ, ಅಲ್ಲಿ ನಿಂತಿದ್ದಾರಲ್ಲ ಅವರು ನಾಲ್ಕು ಜನ ನಮ್ಮ ಸೀನಿಯರ್ಸ್, ಅದರಲ್ಲಿ ಎಲ್ಲೋ ಶರ್ಟ್ ಹಾಕ್ಕೊಂಡು ನಿಂತಿದ್ದಾನಲ್ಲ ಅವನು ನಮ್ಮಣ್ಣ. ಇವತ್ತು ಬೆಳಗ್ಗೆ ಸುಮ್ಮನಿರಲಾರದೆ ಯಾವುದೋ ಹುಡುಗಿಗೆ ರಾಗಿಂಗ್ ಮಾಡಿದ್ದಾರೆ, ಅದಕ್ಕೆ ಆರ್ಯ ಅಣ್ಣ ಅವರೆಲ್ಲರಿಗೂ ಸರಿಯಾಗಿ ಕ್ಲಾಸ್ ತಗೋತಾ ಇರಬೇಕು ಎಂದಿದ್ದಳು. ನಿನಗೆ ಗೊತ್ತಾ, ಕಾಲೇಜ್ನಲ್ಲಿ ಯಾರಾದರೂ ರ್ಯಾಗಿಂಗ್ ಮಾಡಿದರೆ ಆರ್ಯ ಅಣ್ಣ ಅವರನ್ನು ಸುಮ್ಮನೆ ಬಿಡಲ್ಲ. ಅದಕ್ಕೆ ನಮ್ಮ ಕಾಲೇಜಿನಲ್ಲಿ ರ್ಯಾಗಿಂಗ್ ಇಲ್ಲ. ಇವತ್ತು ಆರ್ಯ ಅಣ್ಣ ಕಾಲೇಜಿಗೆ ಬಂದಿಲ್ಲ ಅಂದ್ಕೊಂಡು ರ್ಯಾಗಿಂಗ್ ಸರಿಯಾಗಿ ಸಿಕ್ಕಾಕೊಂಡಿದ್ದಾರೆ ಇವರೆಲ್ಲ. ನಿಂಗೆ ಗೊತ್ತಾ, ಲಾಸ್ಟ್ ವೀಕ್ ಇದೇ ಥರ ಯಾವುದೋ ಪಕ್ಕದ ಕಾಲೇಜ್ ಹುಡುಗರು ನಮ್ಮ ಕಾಲೇಜ್ ಹುಡುಗಿಯರನ್ನು ರೇಗಿಸಿದ್ದು ಅಲ್ಲದೆ ಒಂದು ಹುಡುಗಿ ವೇಲೆಳೆದು ಅವಮಾನ ಮಾಡಿದ್ರಂತೆ. ಅದಕ್ಕೆ ಆರ್ಯ ಅಣ್ಣ ಅವರನ್ನು ಗಲ್ಲಿ ಗಲ್ಲಿ ರೋಡ್ ರೋಡಲ್ಲಿ ಅಟ್ಟಾಡಿಸ್ಕೊಂಡು ಹೊಡೆದಿದ್ದಾರೆ ಗೊತ್ತಾ ಎಂದಿದ್ದಳು. ಆಗಲೇ ಆರಾಧ್ಯಗೆ ಫ್ಲಾಶ್ ಆಗಿದ್ದು, ಲಾಸ್ಟ್ ವೀಕ್ ಆರ್ಯ ದೊಣ್ಣೆ ಹಿಡಿದುಕೊಂಡು ಒಬ್ಬನನ್ನು ಹೊಡೆಯಲು ಹೋಗಿದ್ದು ಯಾಕೆಂದು. ಅವಳು ಯೋಚಿಸುತ್ತಿರುವಾಗಲೇ ಅವಳನ್ನು ಎಚ್ಚರಿಸಿದ ಅರ್ಥ, ಲೇ ಏನು ಯೋಚಿಸುತ್ತಿದ್ದೀಯಾ, ಡಿಸ್ಕಷನ್ ಮುಗಿಯಿತು, ಆರ್ಯ ಅಣ್ಣನು ಹೋಗಿ ಆಯಿತು ಎಂದವಳು ಅವಳನ್ನು ಆ ನಾಲ್ಕು ಹುಡುಗರು ನಿಂತಿದ್ದ ಕಡೆ ಎಳೆದುಕೊಂಡು ಹೋಗಿದ್ದಳು. ಅವರಿಬ್ಬರನ್ನು ಅಲ್ಲಿ ನೋಡಿ ಕೊಂಚ ಖುಷಿಯಿಂದ ಹಾಗೂ ಕೊಂಚ ಗಾಬರಿಯಿಂದ ಹಲೋ ಸಿಸ್ಟರ್ ಎಲ್ಲರೂ. ಅಷ್ಟರಲ್ಲಿ ಮಧ್ಯೆ ಬಾಯಿ ಹಾಕಿದ ಅರ್ಥ, ಇವಳು ನನ್ನ ಫ್ರೆಂಡ್ ಆರಾಧ್ಯ ಎಂದು ಅವರಿಗೆ ಪರಿಚಯಿಸಿದವಳು. ನಂತರ ಅವರೆಲ್ಲರನ್ನು ಅವಳನ್ನು ಪರಿಚಯಿಸಿದಳು. ಇವನು ನಮ್ಮಣ್ಣ ಅಶೋಕ್, ಮತ್ತೆ ಇವರೆಲ್ಲ ಈ ಕೋತಿಯ ಕೋತಿ ಗ್ಯಾಂಗ್ ಮೋಕ್ಷಿತ್, ಅಭಿನವ್ ಆ್ಯಂಡ್ ಸಂತೋಷ್ ಎಂದು ಅವಳು ಹೇಳುತ್ತಿದ್ದರೆ ಎಲ್ಲರೂ ಅವಳಿಗೆ ಹಾಯ್ ಹೇಳಿದರು. ಇವರಷ್ಟೇ ಅಲ್ಲ, ಈ ಕೋತಿ ಗ್ಯಾಂಗ್ನಲ್ಲಿ ಇನ್ನೂ ಎರಡು ಕೋತಿಗಳು ಮಿಸ್ ಆಗಿದೆ. ಅದೇ ಈಗ ಹೋದ್ನಲ್ಲ ಆರ್ಯ ಅಣ್ಣ ಅವನೊಬ್ಬ ಎನ್ನುತ್ತಿದ್ದಂತೆ ಅವಳ ಕಿವಿ ಹಿಡಿದ ಆರ್ಯ, ಏನೇ ಕೋತಿ, ನಿನ್ನ ಫ್ರೆಂಡ್ಗೆ ನಮ್ಮನ್ನೇ ಕೋತಿ ಅಂತ ಪರಿಚಯ ಮಾಡಿಸ್ತೀಯಾ ಎಂದಿದ್ದ. ಅದಕ್ಕವಳು, ಹಾ ಅಣ್ಣ ಪ್ಲೀಸ್ ಬಿಡೋ, ಕಿವಿ ನೋಯ್ತಿದೆ ಎಂದವಳು ಮರುಕ್ಷಣವೇ, ನೀನಿನ್ನೂ ಹೋಗಿಲ್ವಾ, ನೀನು ಹೋಗಿದ್ದೀಯಾ ಅಂದ್ಕೊಂಡು ಎನ್ನುತ್ತಿರುವಾಗಲೇ ನಾನು ಹೋಗಿದ್ದೀನಿ ಅಂದುಕೊಂಡು ನನ್ನೇ ಕೋತಿ ಮಾಡಿಬಿಟ್ಟೆ ಅಲ್ಲವೇ ಎಂದವನು ಅವಳ ಕಿವಿ ಬಿಟ್ಟಿದ್ದ. ಅಲ್ಲವೇ, ಇಷ್ಟು ದೊಡ್ಡವಳಾದರೂ ನಿನ್ನ ಕೋತಿ ಬುದ್ಧಿ ಬಿಟ್ಟಿಲ್ವಲ್ಲ ಎಂದವನ ತಬ್ಬಿಕೊಂಡು I miss you ಕಣೋ ಅಣ್ಣ ಎಂದಿದ್ದಳು. ಅದನ್ನು ನೋಡಿ ಅಲ್ಲಿದ್ದವರೆಲ್ಲ ನಕ್ಕು, ಸಾಕು ಕಣೆ ನಿನ್ನ ಡ್ರಾಮಾ, ನಡಿ ಹೋಗೋಣ ಎಂದವರಿಗೆ ಅಲ್ಲಿ ಆರಾಧ್ಯ ಇರುವುದೇ ಮರೆತೇ ಹೋಗಿತ್ತು.
ಅಣ್ಣ ಒಂದು ನಿಮಿಷ ಎಂದವಳು ಆರಾಧ್ಯಳನ್ನು ಅವನ ಮುಂದೆ ತಂದು ನಿಲ್ಲಿಸಿ, ಇವಳು ನನ್ನ ಫ್ರೆಂಡ್ ಆರಾಧ್ಯ ಎಂದಿದ್ದಳು. ಅವನು ಶೇಕ್ ಹ್ಯಾಂಡ್ ಮಾಡಲು ಕೈ ಮುಂದೆ ಮಾಡಿದರೆ ಅವಳು ಎರಡು ಕೈ ಎತ್ತಿ ನಮಸ್ಕಾರ ಮಾಡಿದಳು. ಇವಳನ್ನು ನಮ್ಮ ಗ್ರೂಪ್ಗೆ ಆ್ಯಡ್ ಮಾಡ್ಕೊ ಎಂದು ಅರ್ಥ ಎಂದರೆ ಆರಾಧ್ಯ ಮಾತ್ರ ಅದೆಲ್ಲ ಏನು ಬೇಡ ಅರ್ಥ, ನನಗೆ ಟೈಮ್ ಆಯಿತು, ನಾನು ಹೊರಡುತ್ತೇನೆ ಎಂದಿದ್ದಳು. ಅದೇ ಆರ್ಯ ಅವಳ ಸನಿಹ ಬಂದರೆ ಸಾಕು ಅವಳ ಹಾರ್ಟ್ ಜೋರಾಗಿ ಒಡೆದುಕೊಳ್ಳತೊಡಗಿತ್ತು. ಅವನು ಒಳ್ಳೆಯವನೆಂದು ತಿಳಿದರೂ ಕೂಡ ಅದೇನೋ ಅವನನ್ನು ಕಂಡರೆ ಒಂದು ರೀತಿ ಭಯವಾಗತೊಡಗಿತ್ತು ಅವಳಿಗೆ. ಅದಕ್ಕೆ ಅರ್ಥಾಗಿ ಹೇಳಿ ಅಲ್ಲಿಂದ ಹೊರಡಲು ಮುಂದಾಗಿದ್ದಳು. ಆದರೆ ಅಷ್ಟರಲ್ಲಿ ಅವಳ ಕೈ ಹಿಡಿದುಕೊಂಡ ಆರ್ಯ ಅವಳ ಸನಿಹ ಬಂದು, ನಾನು ನಿಮ್ಮನ್ನು ಮನೆಗೆ ಡ್ರಾಪ್ ಮಾಡಲಾ ಎಂದಿದ್ದ. ಅವನ ಸ್ಪರ್ಶಕ್ಕೆ ಮಾತೆ ಹೊರಡದಾಯಿತು ಅವಳಿಗೆ. ಹೇಗೋ ಸಾವರಿಸಿಕೊಂಡು, ಇಲ್ಲ, ನಾನಾಗಲೇ ಕ್ಯಾಬ್ ಬುಕ್ ಮಾಡಿದ್ದೀನಿ ಎಂದು ತಡವರಿಸುತ್ತಲೇ ನುಡಿದವಳು ಅವಳ ಕೈ ಬಿಡಿಸಿಕೊಳ್ಳಲು ನೋಡಿದರೆ ಆಗುತ್ತಲೇ ಇಲ್ಲ. ಅವಳ ಕೊಸರಾಟ ಕಂಡವನು ಮತ್ತಷ್ಟು ಕೆಣಕುವ ಆಸೆಯಾಗಿ ಅವಳನ್ನು ತನ್ನ ಸನಿಹಕ್ಕೆ ಎಳೆದುಕೊಂಡಿದ್ದ. ಭಯದಿಂದ ಪಟಪಟನೆ ಬಡಿಯುವ ಅವಳ ಕಣ್ಣುಗಳು ಮತ್ತಷ್ಟು ಆಕರ್ಷಕವಾಗಿ ಕಂಡಿದ್ದವು ಅವನ ಕಣ್ಣಿಗೆ. ಅವಳ ಕಿವಿಯಲ್ಲಿ you are looking gorgeous, I love you too baby ಎಂದು ಹೇಳಿ ಅವಳ ಕೈಗೊಂದು ಮುತ್ತಿಟ್ಟವನು ಅವಳ ಕೈ ಬಿಟ್ಟಿದ್ದ. ಅವನು ಬಿಟ್ಟ ಕೂಡಲೇ ಹೆದರಿದ ಹರಿಣಿಯಂತೆ ಓಡಿ ಹೋಗಿದ್ದಳು ಆರಾಧ್ಯ. ಅವರನ್ನೇ ಗಮನಿಸುತ್ತಿದ್ದ ಅರ್ಥಾಗೆ ಬಂದು ಅಲ್ಲಿದ್ದವರನ್ನು ವಿಚಾರಿಸಿದ್ದಕ್ಕೆ ಅವಳು ಅಲ್ಲಿಗೆ ಬರುವ ಮುಂಚೆ ಏನು ನಡೆಯಿತು ಎಂಬುದನ್ನು ಅವಳಿಗೆ ವಿವರಿಸತೊಡಗಿದ್ದರು. ಆರ್ಯ ಕಡೆಯಿಂದ ಸೀನಿಯರ್ ಜೊತೆ ಮೊದಲಿನಿಂದಲೂ ಸ್ನೇಹಿತರಂತೆ ಇದ್ದ ಅವರಿಗೂ ಅವನ ಕಂಡರೆ ಕೊಂಚ ಭಯವಿತ್ತು. ಏಕೆಂದರೆ ಹುಡುಗಿಯರ ಮರ್ಯಾದೆ ವಿಷಯ ಅಂತ ಬಂದರೆ ಎದುರಿಗಿರುವವರು ಯಾರು ಅಂತ ಸಹ ನೋಡದೆ ಚಚ್ಚಿ ಬಿಡುತ್ತಿದ್ದ ಆರ್ಯ. 2 ವರ್ಷದ ಹಿಂದೆ ಅವನ ಬೆಸ್ಟ್ ಫ್ರೆಂಡ್ ಒಬ್ಬ ಒಂದು ಹುಡುಗಿಯ ಮೇಲೆ ದಬ್ಬಾಳಿಕೆ ಮಾಡಲು ನೋಡಿದಾಗ ಆರ್ಯನೇ ಅವನನ್ನು ಚೆನ್ನಾಗಿ ತಳ್ಳಿಸಿ ಪೊಲೀಸ್ಗೆ ಹಿಡಿದುಕೊಟ್ಟಿದ್ದ. ಅಂದಿನಿಂದ ಅವನು ಕಾಲೇಜಿನಲ್ಲಿ ಹೀರೋ ಆಗಿಬಿಟ್ಟಿದ್ದ. ಎಲ್ಲ ಹುಡುಗಿಯರಿಗೂ ಚಿತ್ತ ಚೋರನಾಗಿ ಬಿಟ್ಟಿದ್ದ. ಅವನ ಹಿಂದೆ ಬಿದ್ದ ಹುಡುಗಿಯರಿಗೆ ಲೆಕ್ಕವಿಲ್ಲ. ಆದರೆ ಆರ್ಯ ಮಾತ್ರ ಯಾರ ಕಡೆಗೂ ಕಣ್ಣೆತ್ತಿಯೂ ನೋಡುತ್ತಿರಲಿಲ್ಲ. ಅದು ಅಲ್ಲದೆ ಯಾರಿಗೂ ಅವನಿಗೆ ಪ್ರಪೋಸ್ ಮಾಡುವಷ್ಟು ಧೈರ್ಯವಿರಲಿಲ್ಲ. ಏಕೆಂದರೆ ಮೊದಲ ಬಾರಿಗೆ ಅವನಿಗೆ ಪ್ರಪೋಸ್ ಮಾಡಿದ ಹುಡುಗಿ ಅವನು ರಿಜೆಕ್ಟ್ ಮಾಡಿದ ಮೇಲೂ ಅವನ ಹಿಂದೆ ಸುತ್ತಲು ಆರಂಭಿಸಿದಾಗ ಎಲ್ಲರ ಮುಂದೆ ಅವಳ ಕೆನ್ನೆಗೆ ಬಾರಿಸಿ ಸರಿಯಾಗಿ ಬೈದು ಅವಮಾನ ಮಾಡಿದ. ಅಂದಿನಿಂದ ಹುಡುಗಿಯರು ಅವನ ಮುಂದೆ ಪ್ರೀತಿ ವಿಷಯ ಮಾತನಾಡಲು ಸಹ ಹೆದರುತ್ತಿದ್ದರು. ಆದರೆ ಅವನ ಮೇಲಿನ ಕ್ರಶ್ ಮಾತ್ರ ಯಾರಿಗೂ ಇದುವರೆಗೂ ಕಡಿಮೆಯಾಗಿರಲಿಲ್ಲ. ಕಾಲೇಜ್ನಲ್ಲಿ ಯಾರಾದರೂ ರ್ಯಾಗಿಂಗ್ ಮಾಡಿದರೆ ಅವರಿಗೆ ಗ್ರಹಚಾರ ಕೆಟ್ಟಿತ್ತೆಂದೇ ಅರ್ಥ. ಏಕೆಂದರೆ ಆರ್ಯ ಕಡೆಯಿಂದ ರ್ಯಾಗಿಂಗ್ ಮಾಡಿದವರಿಗೆ ಸರಿಯಾದ ಬಹುಮಾನವೇ ಸಿಗುತ್ತಿತ್ತು. ಹಾಗಾಗಿಯೇ ಇವರೆಲ್ಲ ಇಂದು ಹೆದರುತ್ತಲೇ ಪಾರ್ಕ್ ಕಡೆಗೆ ಬಂದಿದ್ದರು. ಅಷ್ಟಕ್ಕೂ ಅವರು ರ್ಯಾಗಿಂಗ್ ಮಾಡಿದ ವಿಷಯವನ್ನು ಆರ್ಯನಿಗೆ ತಲುಪಿಸಿ ಫಿಟ್ಟಿಂಗ್ ಇಟ್ಟಿದ್ದು ಬೇರೆ ಯಾರೂ ಅಲ್ಲ, ನಮ್ಮ ಚಟ್ಪಟ್ ಚಿನಕುರುಳಿ ಅರ್ಥ. ಅದಕ್ಕೆ ಅವನು ಅವರೆಲ್ಲರಿಗೂ ಬೈಯುವುದನ್ನು ನೋಡಿ ಮಜಾ ತೆಗೆದುಕೊಳ್ಳಲೆಂದೇ ಆರಾಧ್ಯಳನ್ನು ಜೊತೆಗೆ ಕರೆದುಕೊಂಡು ಬಂದಿದ್ದಳು. ಆದರೆ ಅವಳಿಗೂ ಗೊತ್ತಿರಲಿಲ್ಲ ಅವರೆಲ್ಲ ಬೆಳಗ್ಗೆ ರೇಗಿಸಿದ್ದು ಆರಾಧ್ಯಳನ್ನು ಎಂದು. ಅವರೆಲ್ಲ ಪಾರ್ಕ್ಗೆ ಬಂದು ಭಯದಿಂದಲೇ ಆರ್ಯನಿಗಾಗಿ ಕಾಯುತ್ತಿದ್ದರು. ಸ್ವಲ್ಪ ಸಮಯದ ನಂತರ ಆರ್ಯ ಅಲ್ಲಿಗೆ ಬಂದಿದ್ದ. ಅವನು ಬಂದಿದ್ದು ನೋಡಿ ಎಲ್ಲರೂ ಎದ್ದು ನಿಂತರು. ಬೆಳಿಗ್ಗೆ ಆ ಹುಡುಗಿಗೆ ನನಗೆ ಪ್ರಪೋಸ್ ಮಾಡೋಕೆ ಹೇಳಿದ್ದು ಯಾರು ಎಂದು ಕೊಂಚ ಕೋಪದಲ್ಲಿಯೇ ಕೇಳಿದ. ಅವನ ಕೋಪ ಕಂಡು ಎಲ್ಲರಿಗೂ ಭಯವಾದರೂ ಯಾರೂ ಸಹ ಪ್ರಪೋಸ್ ಮಾಡೋಕೆ ಹೇಳಿದ್ದು ಯಾರು ಎಂದು ಬಾಯಿ ಬಿಡಲಿಲ್ಲ. ಈಗ ನೀವು ಸತ್ಯ ಹೇಳದಿದ್ದರೆ ಎಲ್ಲರಿಗೂ ಶಿಕ್ಷೆಯಾಗುತ್ತೆ ಎಂದಿದ್ದ. ಆದರೂ ಸುಮ್ಮನೆ ತಲೆ ತಗ್ಗಿಸಿ ನಿಂತಿದ್ದರು ಎಲ್ಲರೂ. ಕೊನೆಗೆ ಅಶೋಕ್ ಬಳಿ ಬಂದ ಆರ್ಯ ಅವನಿಗೆ ಹೊಡೆಯಲು ಇನ್ನೇನು ಕೈ ಎತ್ತಬೇಕು ಎನ್ನುವಷ್ಟರಲ್ಲಿ ನಾನೇ ಅವರಿಗೆ ಹಾಗೆ ಮಾಡೋಕೆ ಹೇಳಿದ್ದು ಎಂದು ಮುಂದೆ ಬಂದಿದ್ದ ಮೋಕ್ಷಿತ್. ನಾನು ಮಾಡಿದ ತಪ್ಪಿಗೆ ತನ್ನ ಸ್ನೇಹಿತರಿಗೆ ಶಿಕ್ಷೆಯಾಗುವುದು ಅವನಿಗೆ ಇಷ್ಟವಿರಲಿಲ್ಲ. ಮೋಕ್ಷಿತ್ ಬಳಿ ಬಂದ ಆರ್ಯ ಅವನ ಒಂದು ಕೈ ಎತ್ತಿ ಮೋಕ್ಷಿತ್ ಮುಖದ ಬಳಿ ತಂದವನು ಅವನನ್ನು ಹಿಡಿದೆಳೆದು ಬಿಗಿದಪ್ಪಿದ. ಈಗ ಅವನ ಮುಖದಲ್ಲಿ ನಗು ಕಾಣುತ್ತಿತ್ತು. ಎಲ್ಲರೂ ಅದನ್ನು ಆಶ್ಚರ್ಯದಿಂದ ನೋಡುತ್ತಿದ್ದರೆ ಆರ್ಯ ಮಾತ್ರ thank you so much bro ಎಂದಿದ್ದ. ಸ್ವಲ್ಪ ಸಮಯದ ನಂತರ ಹಿಂದೆ ಸರಿದವನು ಎಲ್ಲರೂ ಅವನನ್ನು ವಿಚಿತ್ರವಾಗಿ ನೋಡುವುದನ್ನು ಕಂಡು, ಯಾಕ್ರೋ ಹಾಗೆ ನೋಡ್ತಿದ್ದೀರಾ? ಹೋ, ಹೊಡೆಯುವ ಬದಲು ತಬ್ಬಿಕೊಂಡು thanks ಹೇಳಿದೆ ಅಂತನಾ? ಅದಕ್ಕೂ ಕಾರಣವಿದೆ. ನಾನು ನಿನ್ನೆ ನಿಮಗೆಲ್ಲ ಹೇಳಿದ್ನಲ್ಲ, ನನಗೊಬ್ಬಳು ಹುಡುಗಿ ಇಷ್ಟ ಆಗಿದ್ದಾಳೆ ಅಂತ. ಅವಳು ಬೇರೆ ಯಾರೂ ಅಲ್ಲ, ಬೆಳಗ್ಗೆ ನೀವು ನನಗೆ ಪ್ರಪೋಸ್ ಮಾಡೋಕೆ ಕಳಿಸಿದ ಹುಡುಗಿ ಅವಳೇನೆ ಎಂದಾಗ ಹೋ ಹೋ ಎಂದು ಕೂಗುತ್ತಾ ಎಲ್ಲರೂ ಅವನನ್ನು ಎತ್ತಿಕೊಂಡು ಅಣ್ಣಂಗೆ ಲವ್ ಆಗಿದೆ ಅಂತ ಎರಡು ಸ್ಟೆಪ್ ಹಾಕಿದರು. ಅವನನ್ನು ಇಳಿಸಿದ ಮೇಲೆ ಹಾಗಂತ ನಿಮ್ಮ ಪನಿಷ್ಮೆಂಟ್ ಏನು ಕ್ಯಾನ್ಸಲ್ ಆಗಲ್ಲ ಎಂದು ದೊಡ್ಡ ಬಾಂಬ್ ಹಾಕಿದ್ದ ಆರ್ಯ. ಸರಿಯಾಗಿ ನಿಂತುಕೊಳ್ಳಿ ಎಲ್ಲರೂ ಎಂದಾಗ ಎಲ್ಲರೂ ಸಾಲಾಗಿ ನಿಂತು ಕೈಕಟ್ಟಿ ತಲೆ ತಗ್ಗಿಸಿದ. ನಾನು ಹೇಳೋದನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ. ನಾಳೆ ಬೆಳಗ್ಗೆ ಕಾಲೇಜ್ ಗೇಟ್ ದಾಟಿ ಒಳ ಬರುವ ಮೊದಲೇ ನಾವು ಇನ್ನು ಮುಂದೆ ರ್ಯಾಗಿಂಗ್ ಮಾಡಲ್ಲ ಅಂತ ಎಲ್ಲರೂ 1000 ಬಾರಿ ಬರೆಯಬೇಕು. ಅದನ್ನು ನಾಳೆ ಬೆಳಗ್ಗೆ ಒಳಗೆ ನನಗೆ ಸಬ್ಮಿಟ್ ಮಾಡಿದರೆ ಈ ಕಾಲೇಜ್ನಲ್ಲಿ ಜಾಗ ಇಲ್ಲ ಅಂದರೆ ಎಲ್ಲರಿಗೂ ಕಾಲೇಜ್ನಿಂದ ಗೇಟ್ ಪಾಸ್ ಸಿಗುತ್ತೆ ಎಂದಾಗ ಮೋಕ್ಷಿತ್ಗೆ ಒಮ್ಮೆ ನಗು ಬಂದಿತ್ತಾದರೂ ಅಷ್ಟೊಂದು ಬಾರಿ ಬರೆಯುವುದು ಅಷ್ಟು ಸುಲಭವಲ್ಲ ಎಂದು ಅವನಿಗೂ ಗೊತ್ತಿತ್ತು. ಅದಕ್ಕೆ ಸೀನಿಯರ್, ಏನು ಸೀನಿಯರ್ ಇದು, ಒಳ್ಳೆ ಚಿಕ್ಕ ಮಕ್ಕಳಿಗೆ ಕೊಡುವ ಹಾಗೆ ಪನಿಷ್ಮೆಂಟ್ ಕೊಡ್ತಾ ಇದ್ದೀರಲ್ಲ, ಇದು ನಿಮಗೂ ಟೂ ಮಚ್ ಅನಿಸುತ್ತಿಲ್ವಾ ಎಂದು ಕೇಳಿದ. ಆದರೆ ಅದಕ್ಕೆ ಕೋಪಗೊಂಡ ಆರ್ಯ, ಮೋಕ್ಷಿತ್, ನೀವು ಮಾಡಿರುವ ಕೆಲಸಕ್ಕೆ ನಿಮ್ಮ ಕೈಕಾಲು ಮುರಿಯಬೇಕಿತ್ತು. ಆದರೆ ನೀವು ಮಾಡಿರುವ ರ್ಯಾಗಿಂಗ್ನಿಂದ ಯಾರಿಗೂ ತೊಂದರೆ ಆಗಿಲ್ಲ ಎನ್ನುವ ಕಾರಣಕ್ಕೆ ನಿಮ್ಮನ್ನು ಸುಮ್ಮನೆ ಬಿಡ್ತಾ ಇದ್ದೀನಿ. ಇದು ಮತ್ತೆ ರಿಪೀಟ್ ಆದರೆ ಎಲ್ಲರೂ ಕೈಕಾಲು ಮುರಿದುಕೊಂಡು ಆಸ್ಪತ್ರೆಯಲ್ಲಿ ಇರಬೇಕಾಗುತ್ತೆ, ಹುಷಾರ್ ಎಂದು ವಾರ್ನಿಂಗ್ ಕೊಟ್ಟಿದ್ದ. ನಂತರ ಇದರ ಜೊತೆಗೆ ನಿಮಗೆಲ್ಲರಿಗೂ ಮತ್ತೊಂದು ಮುಖ್ಯವಾದ ಕೆಲಸವಿದೆ. ನಾಳೆಯಿಂದ ಕಾಲೇಜಿನಲ್ಲಿ ಆರಾಧ್ಯಗೆ ಯಾರಿಂದಲೂ ಯಾವ ತೊಂದರೆಯೂ ಬರದೇ ಇರುವ ಹಾಗೆ ನೋಡಿಕೊಳ್ಳುವುದು ನಿಮ್ಮ ಜವಾಬ್ದಾರಿ. ಏಕೆಂದರೆ ನಾನಲ್ಲಿ ಗುರುವಿನ ಸ್ಥಾನದಲ್ಲಿ ಇರುತ್ತೇನೆ. ಅವಳನ್ನು ವಿಶೇಷವಾಗಿ ಕಾಳಜಿ ಮಾಡಲು ಸಾಧ್ಯವಿಲ್ಲ. ಹಾಗಾಗಿ ಆ ಜವಾಬ್ದಾರಿಯನ್ನು ನಿಮಗೆ ವಹಿಸುತ್ತಿದ್ದೇನೆ. ಹಾಗೆ ಮತ್ತೊಂದು ವಿಷಯ, ನಾನು ಅವಳನ್ನು ಪ್ರೀತಿಸುತ್ತಿರುವ ವಿಷಯ ಅವಳಿಗಾಗಲಿ ಅಥವಾ ಬೇರೆಯವರಿಗಾಗಲಿ ಗೊತ್ತಾಗಬಾರದು. ಅವಳಿಗೆ ನಾನು ಪ್ರಪೋಸ್ ಮಾಡಿ ಅವಳು ಒಪ್ಪಿಕೊಳ್ಳುವವರೆಗೂ ಈ ವಿಷಯ ಕಾಲೇಜಿನಲ್ಲಿ ಯಾರಿಗೂ ತಿಳಿಯಬಾರದು. ಅಲ್ಲಿ ನಾನು ಲೆಕ್ಚರರ್ ಹಾಗೂ ಅವಳು ನನ್ನ ಸ್ಟೂಡೆಂಟ್ ಅಷ್ಟೇ, ಅರ್ಥವಾಯಿತಾ ಎಂದು ಹೇಳಿದ. ಇಷ್ಟು ಹೊತ್ತು ಅದನ್ನೇ ತಲೆ ಬಗ್ಗಿಸಿ ಕೇಳಿಸಿಕೊಂಡಿದ್ದರು ಎಲ್ಲರೂ. ಅದನ್ನು ನೋಡಿ ಅರ್ಥ ಆರ್ಯ ಅಣ್ಣ ಎಲ್ಲರಿಗೂ ಸಖತ್ತಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾನೆ ಎಂದುಕೊಂಡು ಖುಷಿಪಟ್ಟಿದ್ದಳು. ಈಗ ಅಲ್ಲಿ ನಡೆದಿದ್ದು ಕೇಳಿ ಅವಳಿಗೆ ಬೇಸರವಾದರೂ ಆರ್ಯ ಆರಾಧ್ಯಳನ್ನು ಪ್ರೀತಿಸುತ್ತಿರುವ ವಿಷಯ ಅವಳಿಗೂ ಖುಷಿ ತಂದಿತ್ತು. ಅದನ್ನೇ ಇಟ್ಟುಕೊಂಡು ಆ ದಿನವೆಲ್ಲ ಆರ್ಯನನ್ನು ರೇಗಿಸಿ ಚೆನ್ನಾಗಿ ಗೋಳು ಹುಯ್ದುಕೊಂಡಿದ್ದಳು. ಅಶೋಕ್, ಮೋಕ್ಷಿತ್, ಅಭಿನವ್ ಹಾಗೂ ಸಂತೋಷ್ ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ಇತ್ತ ಪಾರ್ಕಿಂದ ಓಡಿ ಬಂದ ಆರಾಧ್ಯ ಕ್ಯಾಬ್ ಬುಕ್ ಮಾಡಿ ಕಾಯುತ್ತಾ ನಿಂತಿದ್ದಳು. ಆಶ್ಚರ್ಯವೆಂಬಂತೆ ಒಂದು ವಾರದ ಹಿಂದೆ ಸಿಕ್ಕಿದ ಅದೇ ಕ್ಯಾಬ್ ಇಂದು ಸಿಕ್ಕಿತ್ತು. ಅಂದು ಆ ಡ್ರೈವರ್ ಅವನ ಕಾರಿನ ಗಾಜು ಒಡೆದಿದ್ದಕ್ಕೆ ಗೋಳಾಡಿದ್ದು ನೆನಪಾಗಿತ್ತು ಆರಾಧ್ಯಗೆ. ಒಮ್ಮೆ ಕಿಟಕಿಯ ಕಡೆ ನೋಡಿದವಳಿಗೆ ಹೊಸ ಗಾಜು ಹಾಕಿಸಿರುವುದು ಕಂಡಿತ್ತು. ಪಾಪ, ಈ ಗಾಜು ಹಾಕಿಸಲು ಎಷ್ಟು ದುಡ್ಡು ಖರ್ಚಾಯಿತೋ ಏನೋ. ಯಾರನ್ನೋ ಹೊಡೆಯಲು ಹೋಗಿ ಇವರ ಹೊಟ್ಟೆ ಮೇಲೆ ಹೊಡೆದಿದ್ದು ಯಾವ ನ್ಯಾಯ ಎಂದುಕೊಳ್ಳುತ್ತಾ ಆರ್ಯನನ್ನು ಬೈದುಕೊಂಡವಳು, ಅಂಕಲ್, ಈ ಹೊಸ ಗಾಜು ಹಾಕಿಸೋಕೆ ಎಷ್ಟು ಖರ್ಚಾಯಿತು ಎಂದು ಕೇಳಿದಳು, ತನ್ನಿಂದಾದ ಸಹಾಯ ಮಾಡುವ ಸಲುವಾಗಿ.
ಅವಳ ಮಾತು ಕೇಳಿದ ಡ್ರೈವರ್ ಒಮ್ಮೆ ಅವಳ ಕಡೆ ತಿರುಗಿ ನೋಡಿ, ಹೋ ನೀವ ಮೇಡಮ್, ನನಗೆ ಗೊತ್ತೇ ಆಗಲಿಲ್ಲ. ಅವತ್ತು ಕಿಟಕಿ ಗಾಜು ಒಡೆದ ದಿನ ನೀವೇ ಅಲ್ಲವೇ ನಮ್ಮ ಕಾರ್ನಲ್ಲಿ ಇದ್ದಿದ್ದು ಎಂದು ಕೇಳಿದ. ಅವಳು ಹೌದೆಂಬಂತೆ ತಲೆ ಆಡಿಸಿದ ಮೇಲೆ, ಅವತ್ತು ಸಂಜೆ ಈ ಕಾರ್ನ ಗ್ಲಾಸ್ ಒಡೆದ ವ್ಯಕ್ತಿಯೇ ನನ್ನನ್ನು ಹುಡುಕಿಕೊಂಡು ಬಂದಿದ್ದ. ಅವನೇ ಹೊಸ ಗ್ಲಾಸ್ ಹಾಕಿಸಿದ್ದಲ್ಲದೆ ನನ್ನ ಗಾಡಿ ಪೂರ್ತಿ ಸರ್ವಿಸ್ ಮಾಡಿಸಿಕೊಟ್ಟ. ಏನೇ ಹೇಳಿ ಮೇಡಮ್, ಆ ಹುಡುಗ ತುಂಬ ಒಳ್ಳೆಯವನು ಅನಿಸುತ್ತೆ. ಇಲ್ಲದೆ ಹೋಗಿದ್ದರೆ ಅವನೇ ಹುಡುಕಿಕೊಂಡು ಬಂದು ಸಹಾಯ ಮಾಡುತ್ತಿರಲಿಲ್ಲ ಎಂದಿದ್ದ ಆ ಡ್ರೈವರ್. ಅವನ ಮಾತು ಕೇಳಿದ ಮೇಲೆ ಆರಾಧ್ಯ ಮನದಲ್ಲಿ ಆರ್ಯನ ಸ್ಥಾನ ಒಂದು ಹಂತ ಮೇಲಕ್ಕೇರಿತು. ಒಂದು ವಾರದ ಹಿಂದೆ ರೌಡಿಯಾಗಿ ಅವಳ ಮನ ಸೇರಿದ ಆರ್ಯ ಇಂದು ಅವಳ ಮನದಲ್ಲಿ ಗೌರವಯುತ ಸ್ಥಾನದಲ್ಲಿದ್ದ. ಆದರೆ ಅದೇಕೋ ಅವನ ಕಂಡರೆ, ಅವನೊಂದಿಗೆ ಮಾತನಾಡುವುದೆಂದರೆ ಒಂದು ರೀತಿ ಭಯ ಅವಳಿಗೆ. ಅದಕ್ಕೆಂದು ಅವಳಿಗೂ ತಿಳಿಯುತ್ತಿಲ್ಲ. ಈ ಭಯ ಹೋಗಿ ಅವನ ಮೇಲೆ ಪ್ರೀತಿ ಮಾಡುವುದು ಅದ್ಯಾವ ಕಾಲಕ್ಕೂ ನೋಡಬೇಕು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.